ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಎರಡು ಎಸೆತ ಹತ್ತು ರನ್ಗಳ ಅವಶ್ಯಕತೆ. ಸ್ಟ್ರೈಕರ್ ತುದಿಯಲ್ಲಿ ಇದ್ದಿದ್ದು ರವೀಂದ್ರ ಜಡೇಜಾ. ಚೆನ್ನೈ ಸೂಪರ್ ಕಿಂಗ್ಸ್ ಹಾಗೂ ಗುಜರಾತ್ ಟೈಟನ್ಸ್ ನಡುವಿನ ಫೈನಲ್ ಪಂದ್ಯಾಟ ಅದು. ಚೆಂಡು ಮೋಹಿತ್ ಶರ್ಮಾ ಕೈಯಲ್ಲಿತ್ತು. ಈ ಮ್ಯಾಚ್ ನೋಡ್ತಾ ಇದ್ದವರು ಈ ಬಾರಿ ಕೂಡ ಗುಜರಾತ್ ಟೈಟನ್ಸ್ ಚಾಂಪಿಯನ್ ಆಗುತ್ತೆ ಅಂತ ಅಂದುಕೊಂಡಿದ್ರು. ಕ್ರಿಕೆಟ್ನಲ್ಲಿ ಎರಡು ಎಸೆತದಲ್ಲಿ ಹತ್ತು ರನ್ ಬೇಕು ಅಂದಾಗ ಬಹುತೇಕವಾಗಿ ಬೌಲಿಂಗ್ ಟೀಮ್ ಆ ಮ್ಯಾಚ್ ಅನ್ನ ಗೆದ್ದುಕೊಳ್ಳುತ್ತೆ. ಆದರೆ ಬ್ಯಾಟ್ ಹಿಡಿದು ನಿಂತಿದ್ದು ಜಡೇಜಾ ಅನ್ನುವ ಜಾದೂ ಮಾಡುವ ಆಟಗಾರ. ಜಡೇಜಾಗೆ ಬೌಲಿಂಗ್ನಲ್ಲಿ ಚೆಂಡನ್ನ ಯಾವ ರೀತಿ ತಿರುಗಿಸೋದಕ್ಕೆ ಗೊತ್ತೋ ಅದೇ ರೀತಿ ಬ್ಯಾಟಿಂಗ್ನಲ್ಲಿ ಕೂಡ ಮೋಡಿ ಮಾಡೋದು ಕೂಡ ಚೆನ್ನಾಗಿಯೇ ಗೊತ್ತಿದೆ. ಮೋಹಿತ್ ಶರ್ಮಾ ಎಸೆದ ಐದನೇ ಚೆಂಡಿನ ಮೇಲೆ ಜಡೇಜಾ ತನ್ನೆಲ್ಲ ಬಲಪ್ರಯೋಗ ಮಾಡಿಬಿಡ್ತಾರೆ. ಚೆಂಡು ಗಾಳಿಯಲ್ಲಿ ತೂರಿ ಸಿಕ್ಸರ್ ಗೆರೆ ದಾಟುತ್ತೆ. ಅಲ್ಲಿಗೆ ಆ ಮ್ಯಾಚ್ನ ಲೆಕ್ಕಾಚಾರ ತಲೆ ಕೆಳಗಾಗುತ್ತೆ. ಇನ್ನು ಕೊನೆಯ ಎಸೆತದಲ್ಲಿ ಬೇಕಾಗಿದ್ದು ನಾಲ್ಕು ರನ್ ಮಾತ್ರ. ಮೋಹಿತ್ ಶರ್ಮಾ ಆ ಚೆಂಡನ್ನ ಯಾರ್ಕರ್ ಎಸೆಯೋದಕ್ಕೆ ಹೋಗಿದ್ರು, ಆದರೆ ಅದು ಜಡೇಜಾ ಲೆಗ್ ಸ್ಟಂಪ್ನ ನೇರಕ್ಕೆ ಹೋಗಿ ಬೀಳುತ್ತೆ. ಅದೃಷ್ಟ ಚೆನ್ನಾಗಿತ್ತು, ಆ ಚೆಂಡು ಜಡೇಜಾ ಬ್ಯಾಟ್ಗೆ ತಗುಲಿ ಬೌಂಡ್ರಿಗೆರೆ ದಾಟುತ್ತೆ. ಮುಂದೆ ನಡೆದಿದ್ದು ವಿಜಯೋತ್ಸವ. ಚೆನ್ನೈ ಸೂಪರ್ ಕಿಂಗ್ಸ್ ಚಾಂಪಿಯನ್ ಆಗುತ್ತೆ. ಧೋನಿ ಹುಡುಗರು ಗೆದ್ದು ಬಿಕ್ತಾರೆ. ಈ ಪಂದ್ಯವನ್ನ ಅವತ್ತು ಜಡೇಜಾ ಗೆಲ್ಲಿಸಿಕೊಟ್ಟಿದ್ರು. ಅವತ್ತು ಇಡೀ ಭಾರತದ ಮನಸ್ಸು ಗೆದ್ದಿದ್ದು ಮಾತ್ರ ಜಡೇಜಾ ಪತ್ನಿ. ಅದಕ್ಕೆ ಕಾರಣ ಇತ್ತು. ಜಡೇಜಾ ಮೈದಾನದಿಂದ ಹೊರಬರೋದಕ್ಕೆ ಮುಂಚೆಯೇ ಮೈದಾನದೊಳಗೆ ಹೋದ ಜಡೇಜಾ ಪತ್ನಿ ಜಡೇಜಾ ಕಾಲಿಗೆ ಬೀಳ್ತಾರೆ. ಇದೊಂದು ದೃಶ್ಯ ಅಂದು ಭಾರಿ ಸದ್ದು ಮಾಡಿತ್ತು. ಹೆಂಡತಿಗೆ ಗಂಡನ ಮೇಲೆ ಅದೆಷ್ಟು ಗೌರವ, ಇಂತಹ ಮಾಡರ್ನ್ ಯುಗದಲ್ಲೂ ಈ ರೀತಿ ಹೆಣ್ಣುಮಕ್ಕಳು ಇರೋದಕ್ಕೆ ಸಾಧ್ಯನಾ ಅಂತ ಅವತ್ತು ಇಡೀ ಭಾರತವೇ ಮಾತನಾಡಿತ್ತು. ಅದರಲ್ಲೂ ಸೀರೆಯುಟ್ಟು ತನ್ನ ಪ್ರೀತಿಯ ಗಂಡನಿಗೆ ಆಕೆ ಕೊಟ್ಟ ಗೌರವ ಅದೆಷ್ಟೋ ಮಹಿಳೆಯರಿಗೆ ಸ್ಫೂರ್ತಿ ನೀಡಿತ್ತು. ಜಡೇಜಾ ಪತ್ನಿ ಅವತ್ತು ದೇಶದ ಜನರ ಮನಗೆದ್ದಿದ್ರು. ಇಂತಹ ಹೆಣ್ಣು ಮಗಳ ಮೇಲೆ ಇದೀಗ ದೊಡ್ಡದೊಂದು ಆರೋಪ ಕೇಳಿಬಂದಿದೆ. ಅದು ಮಗನನ್ನ ತಂದೆಯಿಂದ ದೂರ ಮಾಡಿದ ಆರೋಪ, ಮಗನನ್ನ ಕುಟುಂಬದಿಂದ ದೂರ ಮಾಡಿದ ಆರೋಪ. ಹೌದು, ಜಡೇಜಾ ತಂದೆ ಇಂಥದ್ದೊಂದು ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಈಗ ನಮಗೂ ಅವರಿಗೂ ಸಂಬಂಧ ಇಲ್ಲ, ಅವಳು ಅದೇನ್ ಮ್ಯಾಜಿಕ್ ಮಾಡಿದ್ದಾಳೋ ಗೊತ್ತಿಲ್ಲ, ನಮ್ಮ ಮನೆಯನ್ನೇ ಒಡೆದು ಬಿಟ್ಟಿದ್ದಾಳೆ ಅಂತ ಸೊಸೆ ಮೇಲೆ ಜಡೇಜಾ ತಂದೆ ಆರೋಪ ಮಾಡಿದ್ದಾರೆ. ಅಷ್ಟಕ್ಕೂ ಜಡೇಜಾ ಬಾಳ್ನಲ್ಲಿ ಅದೇನಾಗ್ತಾ ಇದೆ? ನಿಜಕ್ಕೂ ಜಡೇಜಾ ಪತ್ನಿ ಕುಟುಂಬವನ್ನ ಒಡೆದು ಬಿಟ್ರ? ಜಡೇಜಾ ತಂದೆಯಿಂದ ದೂರವಾಗಲು ಕಾರಣವೇನು? ಎಲ್ಲವನ್ನ ಡೀಟೇಲ್ ಆಗಿ ತೋರಿಸ್ತೀವಿ ನೋಡಿ.
ಒಂದು ಕುಟುಂಬದಲ್ಲಿ ಮದುವೆಯಾಗುವವರೆಗೂ ಎಲ್ಲವೂ ಚೆನ್ನಾಗಿರುತ್ತೆ. ಆದರೆ ಮನೆಗೆ ಸೊಸೆ ಬಂದ ಮೇಲೆ ಬದಲಾಗುತ್ತೆ ಅನ್ನುವ ಮಾತಿದೆ. ಮನೆಗೆ ಬಂದ ಸೊಸೆ ಚೆನ್ನಾಗಿದ್ರೆ ಪರವಾಗಿಲ್ಲ, ಆದರೆ ಸೊಸೆ ಮನೆಯನ್ನೇ ಒಡೆಯುವ ಪ್ರಯತ್ನ ಮಾಡಿದ್ರೆ ಅಲ್ಲಿಗೆ ಎಲ್ಲವೂ ಮುಗಿದು ಹೋಗುತ್ತೆ. ಮಗ ಧರ್ಮ ಸಂಕಟದಲ್ಲಿ ಸಿಲುಕುತ್ತಾನೆ. ಹೊಟ್ಟೆ ಬಟ್ಟೆ ಕಟ್ಟಿ ಸಾಕಿ ಸಲುಹಿದ ತಂದೆ ತಾಯಿಯನ್ನ ಬಿಡುವ ಹಾಗಿಲ್ಲ, ತನ್ನನ್ನೇ ನಂಬಿಕೊಂಡು ಬಂದ ಕೈ ಹಿಡಿದ ಪತ್ನಿಯನ್ನ ಕೂಡ ಬಿಡುವ ಹಾಗಿಲ್ಲ. ಈ ರೀತಿಯ ಪರಿಸ್ಥಿತಿ ತುಂಬಾ ಮನೆಗಳಲ್ಲಿದೆ. ಇದೀಗ ಇಂಥದ್ದೇ ಪರಿಸ್ಥಿತಿ ಜಡೇಜಾ ಮನೆಯಲ್ಲೂ ಸೃಷ್ಟಿಯಾಗಿದೆ. ಜಡೇಜಾ ತಂದೆಯಂತೂ ಸೊಸೆ ಮಗನನ್ನ ನಮ್ಮಿಂದ ದೂರ ಮಾಡಿದ್ದಾಳೆ ಅನ್ನುವ ಆರೋಪ ಮಾಡಿಬಿಟ್ಟಿದ್ದಾರೆ. ಸದ್ಯ ನಮಗೂ ಜಡೇಜಾಗೂ ಯಾವುದೇ ಮಾತುಕತೆ ಇಲ್ಲ. ನಾವು ಅವರಿಗೆ ಫೋನ್ ಮಾಡಲ್ಲ, ಅವರು ನಮಗೆ ಫೋನ್ ಮಾಡಲ್ಲ. ಜಡೇಜಾ ಪತ್ನಿ ಜೊತೆ ಜಾಮ್ನಗರದಲ್ಲಿರುವ ಬಂಗಲೆಯಲ್ಲಿ ವಾಸವಿದ್ದಾನೆ. ನಾವು ಬೇರೆ ಕಡೆ ಇದ್ದೇವೆ. ಜಡೇಜಾ ಮದುವೆಯಾದ ಎರಡು ಮೂರು ತಿಂಗಳಿಗೇನೆ ನಮ್ಮ ಕುಟುಂಬದಲ್ಲಿ ಒಡಕು ಮೂಡಿತ್ತು. ರಿವಾಬಾ ಎಲ್ಲ ಆಸ್ತಿಯನ್ನ ತನ್ನೆಸರಿಗೆ ಮಾಡಬೇಕು ಅಂತ ಜಡೇಜಾಗೆ ಹೇಳಿದ್ಲು. ರಿವಾಬಾ ಜಡೇಜಾಗ ಅದೇನ್ ಮ್ಯಾಜಿಕ್ ಮಾಡಿದ್ಲೋ ಗೊತ್ತಿಲ್ಲ. ಜಡೇಜಾ ಕ್ರಿಕೆಟರ್ ಆಗದೇ ಇದ್ದಿದ್ರೇನೆ ಚೆನ್ನಾಗಿರ್ತಾ ಇತ್ತು, ನಮಗೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಅಂತ ಜಡೇಜಾ ತಂದೆ ಅನಿರುದ್ಧ ಸಿಂಗ್ ಹೇಳಿದ್ದಾರೆ. ಇದಿಷ್ಟೇ ಅಲ್ಲ, ಜಡೇಜರನ್ನ ಎಷ್ಟು ಕಷ್ಟಪಟ್ಟು ಸಾಕಿದ್ರು ಅನ್ನೋದನ್ನ ಕೂಡ ತಂದೆ ಹೇಳಿದ್ದಾರೆ. ನಾನು ರವೀಂದ್ರನನ್ನ ಒಬ್ಬ ಕ್ರಿಕೆಟಿಗನಾಗಿ ಮಾಡಲು ತುಂಬಾ ಕಷ್ಟಪಟ್ಟಿದ್ದೇನೆ. ನಾನು ಮಾತ್ರವಲ್ಲ, ನನ್ನ ಇಡೀ ಕುಟುಂಬ ಕಷ್ಟಪಟ್ಟಿದೆ. ಕುಟುಂಬವನ್ನ ಸಾಕೋದಕ್ಕೆ ಇಪ್ಪತ್ತು ಲೀಟರ್ ಹಾಲಿನ ಕ್ಯಾನ್ಗಳನ್ನ ಹೆಗಲ ಮೇಲೆ ಹೊತ್ತುಕೊಂಡು ಹೋಗುತ್ತಿದ್ದೆ. ಅಲ್ಲದೆ ವಾಚ್ಮ್ಯಾನ್ ಆಗಿಯೂ ಕೆಲಸ ಮಾಡಿದ್ದೇನೆ. ನಾನು ಇಷ್ಟೆಲ್ಲ ಕಷ್ಟಪಡದೇ ಇದ್ದಿದ್ರೆ ಅವನು ಕ್ರಿಕೆಟರ್ ಆಗ್ತಾ ಇರಲಿಲ್ಲ. ನಂದು ಬಿಡಿ, ಅವನ ಅಕ್ಕ ನನಗಿಂತ ಕಷ್ಟಪಟ್ಟಿದ್ದಾಳೆ. ಅಕ್ಕ ಅವನನ್ನ ತಾಯಿಯಂತೆ ನೋಡಿಕೊಳ್ತಾ ಇದ್ಲು. ಆದರೂ ಆತ ಮಾತ್ರ ತನ್ನ ಅಕ್ಕನೊಂದಿಗೆ ಯಾವುದೇ ಸಂಬಂಧವನ್ನ ಉಳಿಸಿಕೊಂಡಿಲ್ಲ. ಮದುವೆ ಆದ್ಮೇಲೆ ನನ್ನ ಮಗನಿಗೆ ಏನಾಯ್ತೋ ಗೊತ್ತಿಲ್ಲ. ಹೆಂಡತಿ ಮಾತನ್ನ ಕೇಳಿ ತಂದೆ ಹಾಗೂ ಸಹೋದರಿಯಿಂದ ದೂರವಾಗಿದ್ದಾನೆ. ಮದುವೆಯಾದ ಮೂರೇ ತಿಂಗಳಿಗೆ ಅವನ ಪತ್ನಿ ಕುಟುಂಬದಲ್ಲಿ ಬಿರುಕು ಮೂಡಿಸಿದ್ದಾಳೆ ಅಂತ ರವೀಂದ್ರ ಜಡೇಜಾ ತಂದೆ ಆರೋಪ ಮಾಡಿದ್ದಾರೆ. ಇದಿಷ್ಟೇ ಅಲ್ಲ, ಈಗ ಎಷ್ಟೆಲ್ಲ ನೋವು ಅನುಭವಿಸುತ್ತಿದ್ದಾರೆ ಅನ್ನೋದನ್ನ ಕೂಡ ಜಡೇಜಾ ತಂದೆ ಹೇಳಿದ್ದಾರೆ. ಸೊಸೆಗೆ ಮೊದಲಿನಿಂದಲೂ ಎಲ್ಲರೂ ಒಟ್ಟಿಗೆ ಇರೋದು ಇಷ್ಟವಿರಲಿಲ್ವಂತೆ. ಮದುವೆಯಾದ ಸ್ವಲ್ಪ ದಿನದಲ್ಲೇ ತಮ್ಮ ಮನೆ ಬಿಟ್ಟು ಬೇರೆ ಮನೆಯಲ್ಲಿ ಹೆಂಡತಿ ಜೊತೆ ಜಡೇಜಾ ವಾಸ ಮಾಡ್ತಾ ಇದ್ರು. ಆದರೆ ತಂದೆ ಮಾತ್ರ ಹಳ್ಳಿಯಲ್ಲೇ ಇರ್ತಾರೆ. ಜಡೇಜಾ ಅವರ ಅಮ್ಮನ ಹೆಸರಿನಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಪಿಂಚಣಿ ಹಣ ಬರುತ್ತಂತೆ. ಈ ಹಣದಲ್ಲೇ ಸದ್ಯಕ್ಕೆ ಜೀವನ ಹೋಗ್ತಾ ಇದೆ ಅಂತ ಹೇಳ್ತಿದ್ದಾರೆ ಜಡೇಜಾ ತಂದೆ. ಇನ್ನು ನಾನು ರವೀಂದ್ರನಿಗೆ ಕರೆ ಮಾಡೋದಿಲ್ಲ, ನನಗೆ ಅವನ ಅಗತ್ಯವೂ ಇಲ್ಲ. ಅವನು ನನ್ನ ತಂದೆಯಲ್ಲ, ನಾನು ಅವನ ತಂದೆ. ಅವನು ನನಗೆ ಕಾಲ್ ಮಾಡಬೇಕು. ಇದೆಲ್ಲವೂ ನೆನಪು ಮಾಡಿಕೊಂಡಾಗ ನನಗೆ ಅಳು ಬರುತ್ತೆ. ಅವನ ಸಹೋದರಿ ಕೂಡ ರಕ್ಷಾ ಬಂಧನದಂದು ಅಳ್ತಾಳೆ ಅಂತ ಜಡೇಜಾ ತಂದೆ ಬೇಸರ ಹೊರಹಾಕಿದ್ದಾರೆ. ತಂದೆ ಮಾಡಿದ ಈ ಆರೋಪಗಳು ದೊಡ್ಡ ಸುದ್ದಿ ಮಾಡ್ತಾ ಇದ್ದಂತೆ ರವೀಂದ್ರ ಜಡೇಜಾ ಕೂಡ ಮೌನ ಮುರಿದಿದ್ದಾರೆ. ಆದರೆ ಜಡೇಜಾ ಇಲ್ಲಿ ತಮ್ಮ ಪತ್ನಿಯ ಪರವೇ ನಿಂತ್ಕೊಂಡು ಬಿಟ್ಟಿದ್ದಾರೆ. ನನ್ನ ತಂದೆಯ ಇಂಟರ್ವ್ಯೂ ಸ್ಕ್ರಿಪ್ಟೆಡ್ ಅಂತ ಟ್ವಿಟರ್ನಲ್ಲಿ ಪೋಸ್ಟ್ ಮಾಡಿರುವ ಜಡೇಜಾ ಇಂಟರ್ವ್ಯೂನಲ್ಲಿ ಹೇಳಿರೋದೆಲ್ಲ ಶುದ್ಧ ಸುಳ್ಳು, ಆ ಮಾತುಗಳಿಗೆ ಯಾವುದೇ ಅರ್ಥ ಇಲ್ಲ, ನನ್ನ ಪತ್ನಿಯ ಘನತೆಯನ್ನ ಹಾಳು ಮಾಡುವ ಹುನ್ನಾರ ಇದರ ಹಿಂದೆ ಅಡಗಿದೆ, ಇದು ಒಳ್ಳೆಯದಲ್ಲ, ನಾನು ಅದನ್ನ ತೀವ್ರವಾಗಿ ಖಂಡಿಸುತ್ತೇನೆ, ನಾನು ಹಲವು ವಿಷಯಗಳನ್ನ ಹೇಳಬಹುದು, ಆದರೆ ಹೇಳದೆ ಇದ್ರೇನೆ ಒಳ್ಳೆಯದು ಅಂತ ಜಡೇಜಾ ಟ್ವೀಟ್ ಮಾಡಿದ್ದಾರೆ. ಈ ಜಗಳದ ಮಧ್ಯೆ ಅದೊಂದು ರೆಸ್ಟೋರೆಂಟ್ನ ಕಥೆಯನ್ನ ಕೂಡ ತಂದೆ ಬಾಯ್ಬಿಟ್ಟಿದ್ದಾರೆ. ಹೌದು, ಜಡೇಜಾ ಮದುವೆಯಾದ ನಂತರ ರವೀಂದ್ರ ಅವರ ರೆಸ್ಟೋರೆಂಟ್ ಮಾಲೀಕತ್ವದ ಬಗ್ಗೆ ವಿವಾದ ಇದ್ದಿತ್ತು. ರೆಸ್ಟೋರೆಂಟ್ ಮಾಲೀಕತ್ವವನ್ನ ತನ್ನ ಹೆಸರಿಗೆ ವರ್ಗಾಯಿಸುವಂತೆ ಜಡೇಜಾ ಪತ್ನಿ ರಿವಾಬಾ ಒತ್ತಾಯ ಮಾಡಿದ್ರಂತೆ. ಆ ಕಾರಣದಿಂದಾಗಿ ಅವರ ನಡುವೆ ಜಗಳವೂ ಆಗಿತ್ತು. ಕೊನೆಗೆ ಈ ಜಗಳ ದೊಡ್ಡದಾಗೋದು ಬೇಡ ಅಂತ ರಿವಾಬಾ ಆಸೆಯಂತೆ ರೆಸ್ಟೋರೆಂಟ್ ಅನ್ನ ರಿವಾಬಾ ಅವರಿಗೆ ನೀಡಲಾಗಿತ್ತು. ಇದನ್ನ ಜಡೇಜಾ ಅಕ್ಕನೇ ಸಹಿ ಹಾಕಿ ಬರೆದುಕೊಟ್ಟಿದ್ರಂತೆ. ಹೀಗೆ ತನ್ನ ಸೊಸೆಯ ಮೇಲೆ ಸಾಲು ಸಾಲು ಆರೋಪಗಳನ್ನ ಜಡೇಜಾ ತಂದೆ ಮಾಡಿದ್ದಾರೆ. ಇನ್ನು ಜಡೇಜಾ ಕುಟುಂಬದಲ್ಲಿ ಬಿರುಕು ಮೂಡೋದಕ್ಕೆ ರಾಜಕೀಯ ಕಾರಣ ಕೂಡ ಇರಬಹುದು ಅನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದ ಗುಜರಾತ್ ಅಸೆಂಬ್ಲಿ ಎಲೆಕ್ಷನ್ನಲ್ಲಿ ರಿವಾಬಾ ಬಿಜೆಪಿ ಕಡೆಯಿಂದ ಸ್ಪರ್ಧಿಸಿ ಎಂಎಲ್ಎ ಆಗಿ ಆಯ್ಕೆಯಾದರು. ಮತ್ತೊಂದು ಕಡೆ ಜಡೇಜಾ ಅಕ್ಕ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ರು. ಚುನಾವಣಾ ಸಂದರ್ಭದಲ್ಲಿ ಕೂಡ ಕಾಂಗ್ರೆಸ್ ಪರವಾಗಿ ಪ್ರಚಾರ ನಡೆಸಿದ್ರು. ಈ ಕಾರಣ ಕೂಡ ಕುಟುಂಬದ ಬಿರುಕಿಗೆ ಕಾರಣವಾಗಿರಬಹುದು. ಇನ್ನು ಜಡೇಜಾ ಬದುಕಿನಲ್ಲಿ ಮನಕಲುಕುವ ಮತ್ತೊಂದು ಕತೆ ಇದೆ. ಇಲ್ಲಿ ತಂದೆ ಬಗ್ಗೆ ಮಾತ್ರ ಹೇಳ್ತಾ ಇದ್ದೀರಿ, ತಾಯಿ ಎಲ್ಲಿದ್ದಾರೆ ಅಂತ ನೀವು ಕೇಳಬಹುದು. ಜಡೇಜಾ ತಾಯಿ ಜಡೇಜಾಗೆ ಹದಿನೈದು ವರ್ಷ ಇರುವಾಗಲೇ ರಸ್ತೆ ಅಪಘಾತದಲ್ಲಿ ಮೃತಪಡ್ತಾರೆ. ಆದರೆ ಜಡೇಜಾ ಅಕ್ಕ ತನ್ನ ತಮ್ಮನಿಗೆ ತಾಯಿ ಇಲ್ಲ ಅನ್ನುವ ಕೊರಗು ಬಾರದಂತೆ ನೋಡಿಕೊಳ್ತಾರೆ. ಸಣ್ಣ ಮಗುವಿನಂತೆ ಜಡ್ಡೂರನ್ನ ನೋಡಿಕೊಂಡಿದ್ರು. ತಾಯಿ ನಿಧನರಾದ ಬಳಿಕ ಅವರ ಉದ್ಯೋಗವನ್ನ ಅಕ್ಕ ನೈನಾಗೆ ನೀಡಲಾಯಿತು. ಇಂಟ್ರೆಸ್ಟಿಂಗ್ ಸಂಗತಿ ಏನ್ ಗೊತ್ತಾ? ಜಡೇಜಾ ಪತ್ನಿ ರಿವಾಬಾ ಅಕ್ಕ ನೈನಾ ಅವರ ಸ್ನೇಹಿತೆ. ಪಾರ್ಟಿ ಒಂದರಲ್ಲಿ ರಿವಾಬಾರನ್ನ ನೈನಾ ಜಡೇಜಾಗೆ ಪರಿಚಯ ಮಾಡಿದ್ರು. ಮತ್ತೊಂದು ಕಡೆ ರಿವಾಬಾ ಅಗರ್ಭ ಶ್ರೀಮಂತೆ. ಜಡೇಜಾ ಅವರ ಮಾವ ಹರ್ದೇವ್ ಸಿಂಗ್ ಸೋಲಂಕಿ ದೊಡ್ಡ ಉದ್ಯಮಿ. ಮದುವೆಗೆ ಮುನ್ನವೇ ಜಡ್ಡುಗೆ ಹರ್ದೇವ್ ಅವರು ಒಂದು ಕೋಟಿ ಮೌಲ್ಯದ ಆಡಿ ಕ್ಯೂ ಸೆವೆನ್ ಕಾರು ಉಡುಗೊರೆ ನೀಡಿದ್ರು. ಹರ್ದೇವ್ ಅವರಿಗೆ ಎರಡು ಖಾಸಗಿ ಶಾಲೆಗಳು, ಹೋಟೆಲ್ಗಳು ಕೂಡ ಇದೆ. ಅದೇನೇ ಇರಲಿ, ಪ್ರತಿಯೊಂದು ನಾಣ್ಯಕ್ಕೂ ಎರಡು ಮುಖ ಇರುತ್ತೆ. ಅದರಲ್ಲೂ ಕುಟುಂಬದ ವಿಚಾರ ಅಂತ ಬಂದಾಗ ಸಮಸ್ಯೆ ಎಲ್ಲರ ಮನೆಯಲ್ಲೂ ಇರುತ್ತೆ. ಅದನ್ನ ಸರಿಪಡಿಸಿಕೊಂಡು ಹೋಗಬೇಕು ಅಷ್ಟೇ. ಈ ವಿಚಾರದ ಕುರಿತು ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನು ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.